ಜಿತೇಂದ್ರ, ಯಾರವರು ನಿನ್ನನ್ನು ಈ ರೀತಿ ಮಾಡಿ ಕಟ್ಟಿ ಹಾಕಿದವರು?
ಕೃಷ್ಣನ ಕೊಲೆ ವಿಷಯವನ್ನು ತಿಳಿದುಕೊಂಡು ಶೇಖರ ಚಕ್ರಪಾಣಿ ಅಣ್ಣ ತಮ್ಮರೆಂದು ಗುರುತಿಸಿಕೊಂಡು ಜಗನ್ನಾಥ ಜಗಪತಿಯರನ್ನು ಕೊಲೆ ಮಾಡಿ ಈಗ ನನ್ನನ್ನು ಕಟ್ಟಿ ಎಲ್ಲಾ ವಿಷಯವನ್ನು ಕೇಳಿಕೊಂಡಿದ್ದಾರೆ ಮತ್ತು ನಿಮಗೂ ಹುಡುಕುತ್ತಿದ್ದಾರೆ.
ಏನು, ಆ ಕೃಷ್ಣನ ವಿಷಯವನ್ನು ತಿಳಿದುಕೊಂಡು ನನ್ನೆಲ್ಲ ಆಪ್ತರನ್ನು ಕೊಲೆ ಮಾಡಿ ಅಣ್ಣ ತಮ್ಮರನ್ನು ಗುರುತಿಸಿಕೊಂಡಿದ್ದಾರೆ ಆ ರೌಡಿಗಳು. ಜಿತೇಂದ್ರ, ಈಗೆಲ್ಲಿದ್ದಾರೆ ಅವರು? ಏ ಚಕ್ರಪಾಣಿ, ಯಾರು ಯಾರು ನೀವು ಈ ರೀತಿ ಕೂಗಿದವರು?
ನಾವೇ ಮೂವತ್ತು ವರ್ಷದ ಹಿಂದೆ ನಿನ್ನ ಕೈವಾಡದಿಂದ ಸತ್ತು ಹೋದ ಆ ಸಂತೋಷನ ಮಕ್ಕಳಾದ ಶೇಖರ ಚಕ್ರಪಾಣಿ ಎಂಬ ಕಾಲು ಕೆದರಿದ ಹುಲಿಗಳು. ಅಲ್ಲದೆ ನಿನ್ನ ಪ್ರಾಣವನ್ನು ತೆಗೆಯುತ್ತೇವೆ ಎಂದು ಶಪಥ ಮಾಡಿದ ಕಾಲು ಕೆದರಿದ ಹುಲಿಗಳು.
ಚಕ್ರಪಾಣಿ, ನನ್ನೊಂದಿಗಿದ್ದು ನನಗೆ ಮೋಸ ಮಾಡಿ ಆ ಮಗನೇ!
ಗೌಡ, ಇಲ್ಲಿ ಅವರಿಗೆ ನಿನ್ನಂತೆ ನಟನೆ ಮಾಡಿ ನಿನ್ನ ಬಿಸಿನೆಸ್ ನಡೆಸಿದ್ದು ನಿನ್ನ ವ್ಯವಹಾರ ಮುಂದೆ ತರುವುದಕ್ಕಾಗಿ ಅಲ್ಲ, ನಿನ್ನ ರಕ್ತ ಕುಡಿಯುವುದಕ್ಕಾಗಿ. ಈಗ ನಿಜ ಹೇಳು, ಆ ನನ್ನ ತಂದೆ ತಾಯಿಯನ್ನು ಯಾವ ಕಾರಣಕ್ಕಾಗಿ ಕೊಲೆ ಮಾಡಿರ್ವಿ ಅಂತ?
ನನಗೆ ಗೊತ್ತಿಲ್ಲ, ಬಿಟ್ಟು ಬಿಡಿ.
ಏ, ನೀನ್ ಈ ರೀತಿ ಬೊಗಳುತ್ತೀಯೆಂದೇ ನಿನಗೂ ಜಗನ್ನಾಥನಿಗೆ ಕದನ ಹಚ್ಚಿ ನೀನು ಮಾತನಾಡಿದ್ದೆಲ್ಲವನ್ನು ಟೇಪ್ ಮಾಡಿಕೊಂಡು ತಂದಿದ್ದೇನೆ. ಇದನ್ನೆಲ್ಲ ನಿಜವೆಂದು ಬೊಗಳಿ ಈ ಎಲ್ಲ ಆಸ್ತಿಯನ್ನು ಲಕ್ಷ್ಮಿ ಹೆಸರಿಗೆ ಬಿಟ್ಟು ಕೊಡುವೆಯೋ, ಇಲ್ಲ ನಿನ್ನನ್ನು ಇದೇ ಹರಕೆಯ ಕೋಣದಂತೆ ಓಡಾಡಿಸಿ ಕಡಿದು ಬಿಡಲು?
ಯಾವ ರಾಮನು ನನಗೆ ಗೊತ್ತಿಲ್ಲ, ಯಾವ ಆಸ್ತಿಯೂ ನನಗೆ ಗೊತ್ತಿಲ್ಲ.
ನೀನ್ ಈ ರೀತಿ ಸುಳ್ಳು ಹೇಳುತ್ತೆಂದೇ ಅಂದು ಜಗನ್ನಾಥನಿಗೂ ನಿನಗೂ ಕದನ ಹಚ್ಚಿ ಅದನ್ನೆಲ್ಲ ಟೇಪ್ ಮಾಡಿಕೊಂಡು ಈಗಲೂ ತಂದಿದ್ದೇನೆ. ಹ್ಮ್, ನಿಜ ಹೇಳು.
ಅಮ್ಮ!
ಅಮ್ಮ? ಏ, ಎಲ್ಲಿದ್ದಾಳೆ ನಿಮ್ಮಮ್ಮ? ಅಂದು ನನ್ನ ತಂದೆಯನ್ನು ಕೊಂದ ರೀತಿಯು ಹೀಗೆ ಅಲ್ಲವೇ? ಹ್ಮ್, ಅನುಭವಿಸು ಮಗನೇ, ಅನುಭವಿಸು. ಲೇ,
ಅಮ್ಮ ಎಂದು ಬಗಳಬೇಡಲೇ. ನಮ್ಮ ತಂದೆಯ ಕತ್ತನ್ನು ತೆಗೆಯುವಾಗ ಅಮ್ಮ ಎಂದು ಕೂಗಿದ ಕೂಗು ನೆನಪಿಸಿಕೋ ಮಗನೇ. ನಾನು ನಿನ್ನ ಶಿರಹರಿಯದೆ ನಾನು ಬಿಡಲಾರೆ. ತಡೆದುಕೋ ಮಗನೇ.
ತಂದೆ ಮಹಾತ್ಮ ಗಾಂಧೀಜಿ ಹಾಕಿಕೊಟ್ಟ ಸತ್ಯಮೇವ ಜಯತೆ ಎಂಬುದನ್ನು ಮರೆತು ನಿತ್ಯ ನಿನ್ನ ಗುಂಡಾಗಿರಿ ನೋಡಿದರೆ ಇಡೀ ನಾಡಿನ ನಿನ್ನ ರಕ್ತ ಇಡೀ ನಾಡಿನ ಗರತಿಯರ ಪಾದ ತೊಳೆದರು ನಿನ್ನ ಪಾಪ ಪರಿಹಾರವಾಗಲಾರದು.
ಆ ಪರಿಹಾರಕ್ಕೆ ಪ್ರತೀಕಾರ ಸಿಗಬೇಕಾದರೆ ಇವನ ರಕ್ತದಿಂದ ಈ ಎಲ್ಲರ ಸಮಾಧಿಗೆ ರಕ್ತ ಲೇಪನ ಮಾಡಲೇಬೇಕು. ಗೌಡ, ಅಂದು ನನ್ನನ್ನು ಬ್ಲಾಕ್ ಬೋರ್ಡಿಗಾಗಿ ಕಟ್ಟಿ ಹೊಡಿದಿ, ನನ್ನ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಕೆಡಗಿದಿ. ವಯಸ್ಸಾದ ನನ್ನ ತಂದೆ ಶ್ರೀರಾಮನ ರಕ್ಷಣೆಗೆ ಬಂದರೆ ಚಕ್ಕಂತೆ ಅವನನ್ನು ಗುಂಡು ಹಾರಿಸಿಕೊಂಡಿ. ಈ ಜಿತೇಂದ್ರನ್ನು ಕಟ್ಟಿಕೊಂಡು ಅವರ ತಂದೆಯನ್ನೇ ಕೊಲೆಗೈದು ಅವರ ತಾಯಿಯನ್ನೇ ಶೀಲಗೆಡಿಸಿದಿ. ಮತ್ತೆ ನನ್ನ ಸಾಕಿ ಸಲಹೆ ಬೆಳೆಸಿದ ನನ್ನ ವೀರೇಶಣ್ಣನನ್ನು ಕೊಲೆ ಮಾಡಿಸಿದಿ. ಮಗನೇ, ನೀನೀಗ ಎಲ್ಲಿ ಅಡಿಗೆ ಕುಳಿತುಕೊಂಡರು ನಾನು ನಿನ್ನ ಶಿರಾರಿಯದೆ ಬಿಡಲಾರೆ.
ಬನ್ನಿ ಅವನನ್ನು.
ಮಗನೇ, ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ದರೆ ಇಂದು ತೋರಿಸಲೇ ನಾಗೇಗೌಡ.
ಈ ಬೇಟೆ ನಂದು. ಮೊದಲು ಇವನನ್ನು ನಾನು ಪ್ರಾಣ ತೆಗಿತೇನೆ.
ಇಲ್ಲ ಇಲ್ಲ ಜಿತೇಂದ್ರ, ಇಲ್ಲ. ಈ ಬೇಟೆಯನ್ನು ನಾವೇ ತೆಗೆಯುತ್ತೇವೆ ಎಂದು ಶಪಥ ಮಾಡಿದ್ದೇವೆ. ಈಗ ನನ್ನ ಸೇಡೆಂಬ ಸಿಡಿಲಿನ ಶಪಥ ಇಲ್ಲಿಗೆ ಮುಗಿಯಿತು. ಜೈ ಈ ಅವಳಿ ಪುತ್ರರ ಹಾಕಿದ ಸವಾಲು.
ನಿಲ್ಲಲಿ, ಇವ್ರನ್ನು ಕೊಲೆ ಮಾಡೋದಕ್ಕೆ ನಿಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದೇನೆ.
ಅರೆಸ್ಟ್ ಮಾಡ್ಬೇಕಾಗಿರೋದು ಅವರನ್ನಲ್ಲ, ನಿನ್ನನ್ನ. ನಾನು ಲಕ್ಷ್ಮಿ ಅಲ್ಲ. ನೀತಿವಂತರಿಗೆ ನ್ಯಾಯವನ್ನು ಒದಗಿಸಿ ನಿಮ್ಮಂತ ದುಷ್ಟರಿಗೆ ಶಿಕ್ಷೆಯನ್ನು ಕೊಡಿಸೋದಕ್ಕೆ ಬಂದ ಸಿಬಿಐ ಆಫೀಸರ್.
ಥು, ನಾಲಾಯಕ್ ನನ್ ಮಗನೇ. ಈ ರೀತಿ ಪೊಲೀಸ್ ಕಾಕಿಯನ್ನ ತೊಟ್ಟು ಆ ಗೌಡನೇ ಗೌಡ ಹೇಳಿದ ಹಾಗೆ ಬಣ್ಣ ಬಣ್ಣದ ಹಕ್ಕಿಗಳನ್ನ ತಂದುಕೊಟ್ಟು ಒಂದು ಹೆಣ್ಣಿನ ಜೀವನವನ್ನ ಎಲ್ಲ ಹಾಳು ಮಾಡಿ ಪೊಲೀಸ್ ಅಧಿಕಾರಿ ಅನ್ನೋದನ್ನೇ ಮರೆತು ಆ ಜಿತೇಂದ್ರನಿಂದ ಕೃಷ್ಣನ ಸಾವಿಗೆ ಕಾರಣನಾದ ನಿನ್ನನ್ನು ನಾನು ಕ್ಷಮಿಸಬೇಕೇನೋ? ಪಿಸಿ, ಇವನನ್ನ ಅರೆಸ್ಟ್ ಮಾಡು.
ನೀನು ಸಿ ಬಿ I ಅಧಿಕಾರಿ
ಇನ್ನು ಆ ಗೌಡನ ಕೊಲೆಗೆ ಕಾರಣರಾದ ಈ ಜಿತೇಂದ್ರನನ್ನ
ನೋಡಿ ಮೇಡಮ್, ನನ್ನನ್ನು ಮೊದಲು ಅರೆಸ್ಟ್ ಮಾಡಿ, ಈ ಕೊಲೆಗೆ ನಾನೇ ಕಾರಣ.
ಜಿತೇಂದ್ರ,
ಜಿತೇಂದ್ರ,
ನೀವು ಸುಮ್ಮನಿರ್ರಿ ಅಣ್ಣ. ಈ ಈ ಗೌಡ ನೋಡಿ ಮೇಡಮ್, ಈ ಗೌಡ ಈ ಸಮಾಜಕ್ಕೆ ಅನ್ಯಾಯ ಬಗೆದಿರುವನೆಂದರೆ ಇವನನ್ನ ರುಂಡ ತೆಗೆಯುವುದೇ ನಾನು.
ಪಿಸಿ ನೋಡು, ಈ ಶವವನ್ನ ಪಂಚನಾಮೆ ಮಾಡಿ ಅವರಿಬ್ಬರನ್ನ ಅರೆಸ್ಟ್ ಮಾಡು.
ಲಕ್ಷ್ಮಿ, ಸಂತೋಷವಾಯ್ತು. ಈ ನಮ್ಮ ಗೆಲುವಿನೊಂದಿಗೆ ನಿನ್ನ ಅಧಿಕಾರದ ಸಹಾಯ ಚಿರಕಾಲ ಉಳಿಯಲಿ.
ಹೌದು, ಅಂದು ನಾನು ಸಿ ಬಿ ಐ ಅಂತ ಹೇಳಿದ್ರೆ ಇಂದು ಈ ಕದಿಮರನ್ನ ಹಿಡಿಯೋದಿಕ್ಕೆ ಸಾಧ್ಯವಾಗ್ತಿಲ್ಲ. ಹಾ, ಆ ಬ್ಲಾಕ್ ಬೋರ್ಡ್ ನೊಂದಿಗೆ ಇವರನ್ನ ಹಿಡಿದಿದ್ದೀನಿ ಇವಾಗ.
ಅಣ್ಣ
ಸಂತೋಷವಾಯ್ತಮ್ಮ. ಈ ನಮ್ಮ ಗೆಲುವಿನೊಂದಿಗೆ ನಿನ್ನ ಅಧಿಕಾರದ ಸಹಾಯ ಚಿರಕಾಲ ಉಳಿಯಲಿ.
ಬನ್ನಿರಿ, ಅತ್ತಿಗೆಯನ್ನು ಭೇಟಿಯಾಗಿ ಲಕ್ಷ್ಮಿಯ ಆಸ್ತಿಯ ಬಗ್ಗೆ ವಿಚಾರಿಸೋಣ. ಲಕ್ಷ್ಮಿ, ಲಕ್ಷ್ಮಿ, ಮಂಗಳಗೌರಿ ಪೂಜೆ ಮುಗಿಯಿತೆ?
ಮುಗಿಯಿತು ಸ್ವಾಮಿ.
ಅರವತ್ತಾರು ಕೋಟಿ ರಾಕ್ಷಸರನ್ನು ಸಂಹಾರ ಮಾಡಿ ಶಾಂಭವಿ ಎನಿಸಿದ ಇಂದು ಈ ತಾಯಿ ಇಂದು ನಮ್ಮ ಯಶಸ್ವಿಗೆ ಕಾರಣಳಾದಳು.
ಅದಕ್ಕಿಂತ ಈ ತಾಯಿಗೆ ನಾನು ನಮೋ ಎಂದೆ.
ಹನ್ನೆರಡನೆಯ ಶತಮಾನದಲ್ಲಿ ಅಕ್ಕಮಾದೇವಿಯಾಗಿ ಹುಟ್ಟಿ ಹದಿನೆಂಟನೆಯ ಶತಮಾನದಲ್ಲಿ ಇಟಿಗೆಯ ಭೀಮಾಂಬಿಕೆಯಾಗಿ ಭಕ್ತರ ಭಾವನೆಯನ್ನೇ ಪರಿಹರಿಸಿ ಅವರ ಆಸೆ ಪೂರೈಸಿದಂತ ಈ ದೇವಿಯ ಸಾನ್ನಿಧ್ಯದಲ್ಲಿ.
ತಡ್ರಿ ತಡ್ರಿ ಅಮ್ಮವ್ರ, ನಮಗೂ ಆಶೀರ್ವಾದ ಮಾಡುವಂತಿರಿ ತಡ್ರಿ.
ಮಾ ರೀ ಯಜಮಾನ್ರಿ, ಆ ದೇವರು ನಿಮ್ಮನ್ನು ಯಾವತ್ತೂ ಚೆನ್ನಾಗಿಟ್ಟಿರ್ಲಿ.
ಯವ್ವ, ಹೆಸರು ಇದ್ರೆ ಕೇಳಂಗಿಲ್ಲ, ಹೊಸ ಮದುವೆ ಆಗಿ.
ಹೆಸರು ಹೇಳ ಮತ್ತೆ ಒಳಗ್ ಕೇಳ್ಬೇಕು ನೀನು.
ಬಿಡಲ್ಲ ನೀನು, ಬಿಡಂಗಿಲ್ಲ. ಕತ್ರಿ ಹಿಡಿ ಅಂದ್ರೆ ಛತ್ರಿ ಹಿಡಿತಾನ ಚಲುವ.
ಚಪ್ಪರ್ದಾಗ ಕುಂತು ಉಪ್ಪಿನಕಾಯಿ ಸಿಗ್ತಾಳ ಚಕೋರಿ.
ಬೇ ಯವ್ವ ಲಕ್ಷ್ಮಿ ಅವ್ವ ಬಾ, ಹೆಸರು ಹೇಳು ಬಾ.
ಸತ್ಯವೆಂಬ ಪರಿಧಿಯನ್ನ ನಿತ್ಯ ತೂಗಿದ ನನ್ನ ರಾಯ, ಕೆರಳಿದ ರಾಯ ಚಂದ್ರಶೇಖರ್.
ಹಾ, ನಿಮ್ಮ ಪತಿದೇವ ಎಲ್ಲದ್ರ ಒಂಚೂರು ಹೇಳ್ರಿ. ಏನ ಹರನ ಹಾಕಿಲ್ಲ ನೀವು? ಇದು ಉಲ್ಟಾ ನೋಡ್ರಿ, ಅವ ಹೆಸರು ಹೇಳಿ ಆಮೇಲೆ ಹಾರ ಹಾಕ. ತಾಳಿ ಅಲ್ಲೇ ಕಟ್ಕೊಂಡ್ ಬಂದೇವ್ ನಾವು.
ಧೈರ್ಯದಲ್ಲಿ ವಿಧಿಗೆದ್ದು ಶೌರ್ಯ ನನ್ನ ಹೆಂಡತಿ ಲಕ್ಷ್ಮಿ.
ಜಯ ಜಯ ಜಯ. ಸೂಪರ್ ಶೇಖರ.
ಜಯ ಜಯ ಗುರುವರ ಕರುಣಾಸಾಗರ, ಜಯ ಜಯ ಗುರುವೇ ಬಸವೇಶ್ವರನೇ, ಜಯ ಮಂಗಲ ಗುರುವೇ ನಮಃ, ಜಯ ಮಂಗಲವೇ ಗುರುವೇ ನಮಃ, ಜಯ ಜಯ ಗುರುವೇ ಬಸವೇಶ್ವರನೇ, ಜಯ ಜಯ ಗುರುವೇ ಬಸವೇಶ್ವರನೇ, ಬಸವೇಶ್ವರನೇ. ಶ್ರೀ ಗುರುದೇವ ಮಹಾರಾಜ ಕಿ, ಬಸವೇಶ್ವರ ಮಹಾರಾಜ ಕಿ, ಕಲ್ಮೇಶ್ವರ ಮಹಾರಾಜ ಕಿ, ದುರ್ಗಾದೇವಿ ಮಹಾರಾಜ ಕಿ. ಒಂದೇ ಒಂದೇ ಶ್ರೇಷ್ಠ ಅಂಬಜೈ ನಮ ಪಾರ್ವತಿ ಹರ ಹರ ಮಹಾದೇವ.
ಇಲ್ಲಿಯವರೆಗೆ ಶಾಂತ ರೀತಿಯಿಂದ.